ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ.
ಯಾರೆಲ್ಲ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಎಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ನಾನು ಕೂಡ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಕುಕ್ ವಿತ್ ಸಾಯಿ ಕೀರ್ತಿ ಅಂತ ಹೇಳಿ ನಾನೊಂದು ಅಡುಗೆ ಚಾನಲ್ನ ಶುರು ಮಾಡಿದ್ದೀನಿ. ಇಷ್ಟ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅದರಿಂದನೂ ಕೂಡ ಉಪಯೋಗ ಆಗುತ್ತೆ. ಅದರಲ್ಲಿ ನಾನು ಆರೋಗ್ಯವಾದ ಆಹಾರದ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನಿಮಗೆ ಉಪಯುಕ್ತವಾಗತ್ತೆ ಅನ್ನೋದಾದರೆ ಖಂಡಿತ ಮಾಡಿಕೊಡ್ರಿ. ಹೊಸದಾಗಿ ಶುರು ಮಾಡಿದ್ದೀನಿ, ಈಗಿನ್ನೂ ವಿಡಿಯೋ ಹಾಕಲಿಕ್ಕೆ ಶುರು ಮಾಡಿದ್ದೀನಿ. ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ನಿಮ್ಮ ಬೆಂಬಲವೂ ನನಗೆ ಬೇಕಾಗಿದೆ ಸ್ನೇಹಿತರೆ. ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ.
ಸ್ನೇಹಿತರೆ, ಸಮಯ ಎಂದಿಗೂ ನಿಲ್ಲುವುದಿಲ್ಲ, ಹಾಗಂತ ಯಾರಿಗಾಗಿಯೂ ಕಾಯುವುದೂ ಇಲ್ಲ, ಕಳೆದೇ ಹೋಗುತ್ತೆ. ಹಾಗೆ ಕಗ್ಗತ್ತಲೆಯ ರಾತ್ರಿ ಕೂಡ ತನ್ನಲ್ಲೇ ಒಂದು ಭರವಸೆ ಇಟ್ಕೊಳ್ಳುತ್ತೆ, ಬೆಳಕು ಆಗೇ ಆಗತ್ತೆ ಎಂದು. ಹಾಗೆ ಈ ಜೀವನ ಕೂಡ ಒಂದೊಂದು ಸಾರಿ ಎಂತಹ ಸಂಕಷ್ಟದಿಂದ ಕೂಡಿರುತ್ತೆ ಅಂದರೆ ಅದನ್ನು ನಿಭಾಯಿಸಲು ನಮಗೆ ಸಾಧ್ಯವಾ ಅನ್ನುವ ಪ್ರಶ್ನೆ ನಮ್ಮ ಮನಸ್ಸಲ್ಲೇ ನಮಗೆ ಮೂಡಲಿಕ್ಕೆ ಶುರುವಾಗುತ್ತೆ, ನಮ್ಮನ್ನು ಕುಗ್ಗಿಸ್ಬಿಡುತ್ತೆ, ದುರ್ಬಲನನ್ನಾಗಿಸ್ಬಿಡುತ್ತೆ. ಅದೇ ನಾವು ಈ ಸಮಯ ಸರಿದು ಹೋಗುತ್ತೆ, ಈ ಕತ್ತಲೆ ದೂರ ಆಗತ್ತೆ, ನಮ್ಮ ಜೀವನದಲ್ಲೂ ಬೆಳಕು ಬಂದೇ ಬರುತ್ತೆ, ಎಲ್ಲವೂ ಸರಿ ಆಗತ್ತೆ ಅನ್ನೋ ಭರವಸೆ ಏನು ಮೂಡಿಸ್ಕೊಳ್ತೀವಲ್ಲ, ಆ ಭರವಸೆ ನಮ್ಮ ಆತ್ಮವಿಶ್ವಾಸವಾಗಿ ನಮಗೆ ಮುಂದಿನ ದಾರಿ ಅವಕಾಶಗಳನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ ಸ್ನೇಹಿತರೆ. ಈಗ ಉದಾಹರಣೆಯಾಗಿ ನಾವು ಒಂದು ರೈಲಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ರಿ. ಆ ರೈಲು ಒಂದು ದೊಡ್ಡ ಸುರಂಗ ಮಾರ್ಗವನ್ನು ದಾಟಿ ಮುಂದಕ್ಕೆ ಹೋಗಬೇಕಾಗಿರುತ್ತೆ. ನಾವು ಆ ಸುರಂಗದಲ್ಲಿರುವ ಕತ್ತಲೆಯನ್ನು ನೋಡಿ ಹೆದರಿ ನನಗೆ ಭಯ ಆಗತ್ತಪ್ಪ, ನಾನಂತೂ ಇನ್ನು ಮುಂದೆ ಪ್ರಯಾಣ ಮಾಡೋದಿಲ್ಲ ಅಂತೇಳಿ ರೈಲನ್ನು ತಡೆದು ರೈಲನ್ನು ಇಳಿತೀವ, ಹಾಗೆ ರೈಲಿನಿಂದ ಹಾರ್ಬಿಡ್ತೀವ? ಇಲ್ಲ ತಾನೇ. ಯಾಕಂದರೆ ಇಲ್ಲೂ ನಮಗೊಂದು ಭರವಸೆ ಇದೆ, ನಂಬಿಕೆ ಇದೆ. ರೈಲಿನ ಚಾಲಕ ನಮ್ಮನ್ನು ಸುರಕ್ಷಿತವಾಗಿ ಆ ಸುರಂಗವನ್ನು ದಾಟಿಸ್ತಾನೆ ಎನ್ನುವ ಭರವಸೆ ಇದೆ ಅಲ್ವಾ? ಹಾಗೆ ನಾವು ಕೂಡ ಈ ಜೀವನವೆಂಬ ರೈಲಿನಲ್ಲೇ ಪ್ರಯಾಣ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸಮಸ್ಯೆಗಳಿದ್ದಾವೆ, ಜೀವನದ ತುಂಬ ಕಷ್ಟ ದುಃಖ ಎಂಬ ಕತ್ತಲೆ ತುಂಬಿದೆ ಅಂತ ಹೇಳಿ ಜೀವನದಲ್ಲಿ ಬದುಕುವ ಭರವಸೆಯನ್ನು ಕಳೆದುಕೊಂಡು ಸೋಲೊಪ್ಕೊಳ್ಳೋದು ಎಷ್ಟು ಸರಿ? ನಾವೇ ಯೋಚಿಸ್ಬೇಕಲ್ವಾ? ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು, ನಮ್ಮ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇರಬೇಕು. ನಮ್ಮಲ್ಲೂ ಸಹ ಈ ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸುವ ಬಲವಿದೆ ಅಂತ ಹೇಳಿ ನಾವು ನಂಬಬೇಕು. ಜ್ಞಾನವಿದೆ, ಬುದ್ಧಿ ಇದೆ. ನಮಗೂ ಕೂಡ ದೇವರು ಅನ್ಯಾಯ ಮಾಡಿಲ್ಲ, ಎಲ್ಲರ ತರಹ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗೆ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಕಷ್ಟ ಸಿಕ್ಕಿದೆ, ಕೆಲವರಿಗೆ ಸುಖ ಸಿಕ್ಕಿದೆ. ಹಾಗಂತ ನಾವು ಕಷ್ಟನೇ ನಿರಂತರವಾಗಿ ಅನುಭವಿಸಲ್ಲ, ಅದರ ಮುಂದೆ ಸುಖ ಇದೆ. ಈ ರೀತಿಯಾಗಿ ನಾವು ಜೀವನದಲ್ಲಿ ಬದುಕುವ ಭರವಸೆಯನ್ನು ಹೊಂದಬೇಕು. ನಮ್ಮ ಸೃಷ್ಟಿಯನ್ನು ಭಗವಂತ ಮಾಡಿದಾನಲ್ವಾ, ನಮ್ಮ ಕರ್ಮಕ್ಕನುಸಾರವಾಗಿ ನಾವು ಇಲ್ಲಿ ಜೀವಿಸ್ತಾ ಇದ್ದೀವಿ. ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸಮಯದಲ್ಲಿ ನಾವು ಕಷ್ಟಗಳನ್ನು ಅನುಭವಿಸ್ತೀವಿ, ಕೆಲವೊಂದು ಸಮಯದಲ್ಲಿ ಸುಖಗಳನ್ನು ಪಡಿತೀವಿ. ಜೀವನದುದ್ದಕ್ಕೂ ಇವು ಹಂತ ಹಂತವಾಗಿ ಹಂತ ಹಂತವಾಗಿ ಈ ರೀತಿ ಫಲಗಳು ಸಿಗ್ತಾನೆ ಹೋಗ್ತವೆ. ಹಾಗಂತ ಅತ್ಯಂತ ಆಗರ್ಭ ಶ್ರೀಮಂತರನ್ನೇನು ಚಿಂತೆ ಆವರಿಸಿಲ್ಲ ಅಂತ ಅಲ್ಲ, ಆವರಿಸೇ ಆವರಿಸಿರುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಎಲ್ಲವೂ ಕರ್ಮಕ್ಕನುಸಾರವಾಗಿಯೇ ಫಲ ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಷ್ಟೇ ದೊಡ್ಡ ಶ್ರೀಮಂತರಾದರೂ ಅವರ ಕರ್ಮಗಳಿಗನುಸಾರವಾಗಿ ಅವರು ಫಲವನ್ನು ಭೋಗಿಸ್ತಾ ಇರ್ತಾರೆ. ಅದೇ ರೀತಿ ನಾವು ಎಷ್ಟೇ ಬಡವರಾಗಿದ್ದರೂ ಕೂಡ ನಮ್ಮ ಕರ್ಮಕ್ಕನುಸಾರವಾಗಿ ನಾವು ಕೂಡ ಫಲವನ್ನು ಅನುಭವಿಸ್ತಾ ಇರ್ತೀವಿ. ಹಾಗೆ ನಾವು ನಮ್ಮ ಆತ್ಮವಿಶ್ವಾಸದ ಜೊತೆಗೆ ನಮ್ಮ ಆತ್ಮದಲ್ಲೇ ವಾಸವಾಗಿರುವ ನಮ್ಮ ಗುರುವನ್ನು ನಾವು ಬಲವಾಗಿ ನಂಬಬೇಕು. ನಾವು ನಂಬಿರುವ ಗುರುವು ಅಂದರೆ ಒಳ್ಳೆಯ ಕರ್ಮಗಳೆಂಬ ಅರಿವು ಮೂಡಿಸಿ ನಮ್ಮ ಮಾರ್ಗದರ್ಶಕರಾಗಿ ನಮ್ಮ ಜೀವನದಲ್ಲಿ ಯಾವುದು ಸರಿ ಯಾವುದು ತಪ್ಪು ಎನ್ನುವ ಅರಿವು ಮೂಡಿಸುತ್ತಿರುವ ಆ ಗುರುವನ್ನು ನಂಬಿ ನಮ್ಮ ಪಯಣವನ್ನು ನಾವು ಮಾಡಿದಾಗ ನಾವು ನಮ್ಮ ಜೀವನದಲ್ಲಿ ತುಂಬಿರುವ ಈ ಕತ್ತಲೆಯಿಂದ ಹೊರಗೆ ಬರ್ತೀವಿ ಸ್ನೇಹಿತರೆ. ಆದರೆ ನೆನ್ಪಿಡಬೇಕು, ಒಂದೊಂದು ಸಾರಿ ಈ ಕತ್ತಲೆ ತುಂಬಿದ ಸುರಂಗ ಸಣ್ಣದು ಇರುತ್ತೆ, ದೊಡ್ಡದು ಇರುತ್ತೆ. ಆದರೆ ಇದು ಒಂದು ಸುರಂಗ ಮಾತ್ರ ಎನ್ನುವುದನ್ನು ನೆನ್ಪಿಟ್ಕೊಳ್ಬೇಕು. ಇದರ ಮತ್ತೊಂದು ತುದಿಯಲ್ಲಿ ಬೆಳಕೇ ಬೆಳಕಿದೆ. ಹಾಗೆಯೇ ನಮ್ಮ ಜೀವನದಲ್ಲೂ ಕೂಡ ಇದೇ ರೀತಿ ಸಣ್ಣ ಅಥವಾ ದೊಡ್ಡದಾದ ಕತ್ತಲೆ ತುಂಬಿರುವ ನೋವಿನ ಸೋಲಿನ ಕಷ್ಟಗಳು ಬರ್ತಾನೆ ಇರ್ತವೆ, ಎದುರಾಗ್ತಾನೆ ಇರ್ತವೆ ಈ ರೀತಿಯ ಸಮಸ್ಯೆಗಳು. ಇದಕ್ಕೆಲ್ಲ ಹೆದರದೆ ಬಾಬಾ ಎಂಬ ಅರಿವಿನ ಬೆಳಕೇ ನಮ್ಮ ಜೊತೆಗಿದ್ದಾರೆ. ಅವರು ಎಂದಿಗೂ ನಮ್ಮ ಜೀವನದಲ್ಲಿ ಕತ್ತಲೆ ತುಂಬಲು ಬಿಡುವುದಿಲ್ಲ ಎನ್ನುವ ಭರವಸೆ ನಮ್ಮಲ್ಲಿ ಅಚಲವಾಗಿರಬೇಕು. ಹಾಗೆ ಭರವಸೆ ಇಟ್ಟು ಸಾಗಿದ ತಕ್ಷಣ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗೋದಿಲ್ಲ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉದ್ದೇಶ, ಒಳ್ಳೆಯ ಕರ್ಮಗಳೆಂಬ ಫಲದ ಬೀಜವನ್ನು ನಾವು ಬಿತ್ತಲೇಬೇಕಾಗತ್ತೆ ಸ್ನೇಹಿತರೆ. ಒಳ್ಳೆಯ ಜೀವನದ ದಡವನ್ನು ಸೇರಿಸ್ತೀನಿ, ನಿಮ್ಮ ಜೀವನಕ್ಕೆ ಸುಖ ಶಾಂತಿ ನೆಮ್ಮದಿಯನ್ನು ತುಂಬಿಸ್ತೀನಿ ಅಂತೇಳಿ ಆ ಗುರುವೇ ಅರಿವಿನ ರೂಪದಲ್ಲಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಲ್ವಾ? ಇದೇ ಭಗವಂತನ ಕೃಪೆ ಅಂದರೆ. ಹಾಗಾಗಿ ತಾನೇ ನಮ್ಮನ್ನು ಆಯ್ಕೆ ಮಾಡಿಕೊಂಡು ಆ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ದೃಢವಾದ ನಂಬಿಕೆ ಇಟ್ಟು ಸಾಗಿದರೆ, ಕರ್ಮಗಳನ್ನು ಮಾಡ್ತಾ ಸಾಗಿದರೆ ಖಂಡಿತವಾಗಿಯೂ ನಾವು ಕೂಡ ನಮ್ಮ ಜೀವನದಲ್ಲಿ ನೆಮ್ಮದಿ, ಸಂತೋಷ, ಸುಖದಿಂದ ಬಾಳ್ಬಹುದು ಸ್ನೇಹಿತರೆ. ವಿಶ್ವಾಸ, ಭರವಸೆ ನಮ್ಮಲ್ಲಿರಬೇಕು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ನಾವೇ ಕಾರಣರಾಗಿರ್ತೀವಿ. ನಾವು ತೆಗೆದುಕೊಳ್ಳುವ ನಿರ್ಧಾರಗಳಾಗಿರ್ಬೋದು, ನಿರ್ಣಯಗಳಾಗಿರ್ಬೋದು, ಹಾಗೆ ನಾವು ಜೀವಿಸುವ ರೀತಿ ನೀತಿ ಕ್ರಮಗಳಾಗಿರ್ಬೋದು, ಇವೇ ನಮ್ಮನ್ನು ಸಮಸ್ಯೆಗೆ ತಳ್ಳಿರ್ತವೆ. ಇಲ್ಲ ಅಂದರೆ ಒಂದೊಂದು ಸರಿ ಅತಿ ಆಸೆ ಕೂಡ ನಮ್ಮನ್ನು ಸಮಸ್ಯೆಗೆ ತಳ್ಳಿರುತ್ತೆ ಸ್ನೇಹಿತರೆ. ಜೀವನದಲ್ಲಿ ಮುಂದುವರಿಬೇಕು, ಸಾಧಿಸಬೇಕು, ಹಾಗೆ ನಾವು ಕೂಡ ದೊಡ್ಡ ಶ್ರೀಮಂತರಾಗಬೇಕು ಅನ್ನೋದು ತಪ್ಪಲ್ಲ. ಆದರೆ ಅದಕ್ಕೆ ಅನುಸರಿಸುವ ದಾರಿ ಮಾರ್ಗ ತಪ್ಪು ಸ್ನೇಹಿತರೆ. ಒಳ್ಳೆಯ ಉದ್ದೇಶದಿಂದ ನಾವು ಶ್ರೀಮಂತಿಕೆಯನ್ನು ಪಡೆಯಲು ಹೋರಾಡ್ತಾ ಇದ್ದೀವಿ ಅಂದರೆ ನಮ್ಮ ಜೀವನದಲ್ಲಿ ಒಂದು ಕ್ರಮವನ್ನು ಅನುಸರಿಸಬೇಕು. ನಮ್ಮ ಕುಟುಂಬದ ಜೊತೆಗೆ ಸುಖ, ಸಂತೋಷ, ನೆಮ್ಮದಿ ಕೊಟ್ಟು ಬಾಳುವುದರ ಜೊತೆಗೆ ನಮ್ಮ ಕುಟುಂಬಕ್ಕೂ ಸಮಯ ಕೊಟ್ಟು ಹಾಗೆ ನಮ್ಮ ಉದ್ಧಾರದ ಕಡೆಗೂ ನಾವು ಗಮನವನ್ನು ಕೊಡಬೇಕು. ಅದು ಬಿಟ್ಟು ಕುಟುಂಬವನ್ನು ಒಂದು ಕಡೆ ನಿರ್ಲಕ್ಷ್ಯ ಮಾಡಿ ನಾವು ಜೀವನದಲ್ಲಿ ಹಣ ಸಂಪಾದನೆ ಮಾಡಲೇಬೇಕು ಅನ್ನೋ ಉದ್ದೇಶ ಕೂಡ ತಪ್ಪಾಗತ್ತೆ ಸ್ನೇಹಿತರೆ. ಹೋಗ್ತಾ ನಾವು ಹಣದ ಹಿಂದೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಮುಂದೆ ಹಣನೇ ಸಿಗ್ತಾ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಸಿಗೋದೇ ಇಲ್ಲ. ಹಿಂತಿರುಗಿ ನೋಡಿದಾಗಲೇ ನಮ್ಮ ಕುಟುಂಬನ ಬಿಟ್ಟು ಬದುಕುವ ಹೊಂದಾಣಿಕೆಯನ್ನು ಮಾಡ್ಕೊಂಡು ಬಿಟ್ಟಿರುತ್ತೆ. ಮಕ್ಕಳು ಕೂಡ ದೊಡ್ಡವರಾಗಿರ್ತಾರೆ. ಆಗ ನಾವು ಆ ಮೊದಲಿನ ಪ್ರೀತಿ ಬೇಕು ಅಂತೇಳಿ ಬಯಸಿದಾಗ ವಯಸ್ಸು ಕೂಡ ಆಗಿರುತ್ತೆ, ಆಗಲೇ ಸಮಯ ಕೂಡ ಕಳೆದು ಹೋಗಿರುತ್ತೆ, ಎರಡೂ ನಮಗೆ ಸಿಗಲ್ಲ. ಹಾಗಾಗಿ ನಾವು ಜೀವನದಲ್ಲಿ ಏನನ್ನೇ ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ಅದ್ರ ಜೊತೆಗೆ ನಮ್ಮ ಕುಟುಂಬಕ್ಕೂ ಕೂಡ ಸಮಯ ಕೊಡಬೇಕು. ಪ್ರೀತಿ, ನಂಬಿಕೆ, ಆದರ, ಗೌರವದೊಂದಿಗೆ ನಾವು ಸಾಕ್ತಾ ಹೋಗಬೇಕು ಸ್ನೇಹಿತರೆ. ಮುಂದೆ ಮುಂದೆ ಇಲ್ಲಿ ಎಷ್ಟೇ ಗಳಿಸಿಟ್ರೂ ಈ ದೇಹ ಮಣ್ಣಿಗೆ ಸೇರೋದಲ್ವಾ? ಅದಕ್ಕಾಗಿ ಗಳಿಕೆ ಮಾಡ್ತಾ ಇದ್ದೀವಿ ನಿಜ, ನಮ್ಮ ಎಲ್ಲ ಆಸೆಗಳು ತೀರಿದ ಬಳಿಕವೂ ನಾವು ಗಳಿಕೆ ಮಾಡ್ತಾ ಇದ್ದೀವಿ ಅಂದರೆ ಅದು ಸಾಧಾರಣ ಮಟ್ಟಕ್ಕಾಗಬೇಕು. ಆವಾಗ ಬರೀ ಗಳಿಕೆಯೇ ಮುಖ್ಯ ಉದ್ದೇಶ ಅಲ್ಲ, ಅದನ್ನು ಬಿಟ್ಟು ಕೂಡ ಬೇರೆ ಜೀವನ ಇದೆ. ಅದುವೇ ಕರ್ಮ. ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪುಣ್ಯದ ಕೆಲಸಗಳಾಗಿರ್ಬೋದು, ಧ್ಯಾನ ಆಗಿರ್ಬೋದು. ನಮ್ಮ ಮನಸ್ಸಿನ ಆಳಕ್ಕೆ ಇಳಿದು ನಾವೇನು ಅಂತ ಹೇಳಿ ತಿಳ್ಕೊಳ್ಳೋಕ್ಕೆ ನಾವು ಮಾಡಬೇಕಾಗಿದ್ದ ಪ್ರಮುಖವಾದ ಕೆಲಸ ಅಂದರೆ ಅದು ಧ್ಯಾನ ಸ್ನೇಹಿತರೆ. ಮೊದಲು ನಾವು ನಮ್ಮೊಳಗಿನ ಅರಿವನ್ನು ಜಾಗೃತಗೊಳಿಸ್ಕೊಳ್ಬೇಕು. ಆಗ ನಾವು ಈ ಜಗತ್ತನ್ನೇ ಗೆಲ್ಲಬಹುದು. ಆಗ ನಮಗೆ ಜೀವನ ಯಾವುದೇ ರೀತಿ ಕಷ್ಟ ಅಂತ ಹೇಳಿ ಅನ್ಸೋದೇ ಇಲ್ಲ. ಹಾಗಾಗಿ ಬಡತನವೇ ಇರಲಿ, ಹಾಗೆ ಶ್ರೀಮಂತಿಕೆ ಇರಲಿ, ಅದಕ್ಕನುಗುಣವಾಗಿ ನಾವು ಯಾವ ರೀತಿ ನಮ್ಮನ್ನು ಅನುಸರಿಸಿಕೊಂಡು ಬದುಕಬೇಕು ಅನ್ನೋ ಬುದ್ಧಿವಂತಿಕೆಯನ್ನು ನಾವು ಕಲ್ಕೊಳ್ಬೇಕು. ಶ್ರೀಮಂತಿಕೆ ಇದ್ದಾಗ ದುಂದು ವೆಚ್ಚ ಮಾಡಿ ಮನ ಬಂದಂತೆ ವರ್ತಿಸಿ ಹೇಗೆ ಬೇಕಾಗಿ ಇರೋ ಅಭ್ಯಾಸವನ್ನು ಇಟ್ಕೊಳ್ಬಾರ್ದು. ಹಾಗೆ ಬಡತನ ಬಂದಾಗ ಇಷ್ಟೇ ನನ್ನ ಜೀವನ ಅಂತೇಳಿ ಕುಗ್ಗಿ ಕುಸಿಬಾರ್ದು. ಅದನ್ನು ಕೂಡ ಒಳ್ಳೆ ರೀತಿಲಿ ನಿಭಾಯಿಸ್ಕೊಂಡು ಹೋಗೋ ಜಾಣ್ಮೆ ನಮ್ಮಲ್ಲಿರಬೇಕು. ಆಗ ನಮ್ಮ ಮನಸ್ಥಿತಿ ಸಮಾನ ಸ್ಥಿತಿಯನ್ನು ಹೊಂದುತ್ತೆ. ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಸುಖ ಬಂದಾಗ ಹಿಗ್ಗೋದಿಲ್ಲ ಸ್ನೇಹಿತರೆ. ಭಗವಂತ ಬಹಳ ಜಾಣ, ಯಾಕಂದರೆ ಎಲ್ಲವನ್ನ ನಮ್ಮ ಕೈಯಲ್ಲೇ ಇಟ್ಟು ಕಳಿಸಿದ್ದಾನೆ. ನೀನು ಯಾವ ರೀತಿ ಬೇಕಾದರೂ ನಿನ್ನ ಜೀವನವನ್ನು ರೂಪಿಸ್ಕೊಳ್ಬಹುದು ಅಂತ ಹೇಳಿ ಪೂರ್ಣ ಪ್ರಮಾಣ ಸ್ವತಂತ್ರವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿಯೇ ನಾವೆಲ್ಲ ನಮ್ಮ ಸ್ವತಂತ್ರವನ್ನು ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಂಡು ನಾವೆಲ್ಲ ಕಷ್ಟಕ್ಕೆ ಸಿಕ್ಕ ಹಾಕೊಳ್ತಾ ಇರೋದು ಅಲ್ವಾ? ಕರ್ಮ ಅನ್ನೋ ಹೆಸರಲ್ಲಿ ನರಳಾಡ್ತಾ ಇರೋದು. ಭಗವಂತ ನಮ್ಮ ಮೇಲೆ ಪೂರ್ಣ ನಂಬಿಕೆ ಇಟ್ಟು ಸ್ವತಂತ್ರ ಕೊಟ್ಟಿದ್ದಾರೆ. ಅದನ್ನು ನಾವು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು, ಯಾವ ರೀತಿಯಲ್ಲಿ ನಮ್ಮ ಜೀವನವನ್ನು ಕಂಡುಕೊಳ್ಬೇಕು, ಯಾವ ರೀತಿಯಲ್ಲಿ ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು, ಎಷ್ಟರ ಮಟ್ಟಿಗೆ ನಾವು ಸೃಷ್ಟಿಯಲ್ಲಿರುವ ವಸ್ತುಗಳನ್ನು ಉಪಯೋಗಿಸ್ಕೊಳ್ಬೇಕು, ಎಷ್ಟು ಸುಖ ಪಡಬೇಕು, ಎಷ್ಟು ದಾನ ಧರ್ಮ ಸೇವೆಯನ್ನು ಮಾಡಬೇಕು ಅಂತೇಳಿ ಬೇಕು. ಹಾಗೆ ಭಗವಂತನಿಗೂ ನಮ್ಮ ಸಮಯವನ್ನು ಕೊಡಬೇಕು ಅಂತೇಳಿ ನಾವು ಯಾವಾಗ ಒಳ್ಳೆ ರೀತಿಯಲ್ಲಿ ಮನಗಾಣ್ತೀವೋ ಆಗ ನಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಕೂಡುತ್ತೆ ಸ್ನೇಹಿತರೆ. ಈಗ ನೋಡ್ರಿ, ನಮ್ಮ ಮಕ್ಕಳೇ ವಯಸ್ಸಿಗೆ ಬಂದಿದ್ದಾರೆ ಅಂತ ಹೇಳಿ ನಾವು ಸಂಪೂರ್ಣವಾಗಿ ಅವರಿಗೆ ಸ್ವತಂತ್ರ ಕೊಡ್ತೀವಿ. ಮನೆಯನ್ನು ನೀನೇ ನೋಡ್ಕೊಳಪ್ಪ, ನೀನೇ ನಿಭಾಯಿಸು ಅಂತ ಹೇಳಿ ನಾವು 1 ಕೋಟಿ ರೂಪಾಯಿನ ಅವನ ಕೈಯಲ್ಲಿ ಇಡ್ತೀವಿ ಅಂದರೆ ಅದು ನಂಬಿಕೆಯಿಂದ ಇಟ್ಟಿರ್ತೀವಿ, ಸ್ವತಂತ್ರ ಕೊಟ್ಟಿರ್ತೀವಿ ಅವನಿಗೆ. ಮಗ ಅಂತ ಹೇಳಿ ನಾವು ಸ್ವತಂತ್ರ ಕೊಟ್ಟಿರ್ತೀವಿ ಅಲ್ವಾ? ಅದನ್ನು ಅವನು ಯಾವ ರೀತಿ ನಿಭಾಯಿಸ್ತಾನೆ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ ಅಲ್ವಾ? 1 ಕೋಟಿ ರೂಪಾಯಿನ ಅವನು ಒಂದೇ ತಿಂಗಳಲ್ಲೂ ಕಳ್ಕೊಳ್ಬಹುದು. ಹಾಗೆ ಆ 1 ಕೋಟಿ ರೂಪಾಯಿನ ಅವನು ಒಂದು ತಿಂಗಳಲ್ಲಿ 2 ಕೋಟಿಯನ್ನಾದರೂ ಕೂಡ ಆಗಿಸ್ಬೋದು. ಎಲ್ಲ ಜಾಣ್ಮೆ, ಬುದ್ಧಿವಂತಿಕೆ, ತಾಳ್ಮೆ, ವ್ಯವಧಾನ ಎಲ್ಲ ಅವನ ಕೈಯಲ್ಲೇ ಇರುತ್ತೆ ಅಲ್ವಾ ಸ್ನೇಹಿತರೆ? ನಮ್ಮ ಅಪ್ಪ ಅಮ್ಮ ನನ್ನನ್ನು ನಂಬಿ ಸ್ವತಂತ್ರವನ್ನು ಕೊಟ್ಟಿದ್ದಾರೆ, ಹಾಗೆ ನನ್ನನ್ನು ನಂಬಿ ನನ್ನ ಕೈಲಿ ಹಣವನ್ನು ಕೊಟ್ಟಿದ್ದಾರೆ, ಹಾಗೆ ನನಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟಿದ್ದಾರೆ. ಆ ಸಂಸ್ಕಾರಗಳಿಗೆ ಅನುಸಾರವಾಗಿ ನಾನು ಈ ಹಣವನ್ನು ಯಾವುದಕ್ಕೆ ಹೂಡಿಕೆ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು, ಹೇಗೆ ಇದನ್ನು ಉಪಯೋಗಿಸ್ಬೇಕು, ಯಾವುದಕ್ಕಾಗಿ ಎಷ್ಟನ್ನು ಉಪಯೋಗಿಸ್ಬೇಕು ಅನ್ನೋ ಜ್ಞಾನ ಇರಬೇಕು, ಬುದ್ಧಿವಂತಿಕೆ ಇರಬೇಕು. ಖರ್ಚು ಮಾಡ್ದೇನೂ ಇರೋಕ್ಕಾಗಲ್ಲ, ಹಾಗಂತ ಎಲ್ಲವನ್ನ ಖರ್ಚು ಮಾಡಲಿಕ್ಕೂ ಆಗೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ನಾವು ಅದನ್ನು ಇಟ್ಕೊಳ್ಬೇಕು. ಹಾಗೆ ಅಲ್ಪ ಮಟ್ಟಿಗೆ ಪುಣ್ಯವೃದ್ಧಿಯ ಕೆಲಸಕ್ಕಾಗಿ ಖರ್ಚು ಮಾಡ್ಕೊಳ್ಬೇಕು. ವ್ಯವಹಾರದ ದೃಷ್ಟಿಯಲ್ಲಿ ಅದನ್ನು ಬಳಸ್ಕೊಳ್ಬೇಕು. ನಮಗೆ ಕೊಟ್ಟಿರುವ ಸಂಸ್ಕಾರಕ್ಕನುಸಾರವಾಗಿ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಆಗ ಮಾತ್ರ ಹಣಕ್ಕೂ ಒಂದು ಬೆಲೆ ಸಿಗುತ್ತೆ, ಹಾಗೆ ನಮ್ಮ ತಂದೆ ತಾಯಿ ಕೊಟ್ಟಿರುವ ಸಂಸ್ಕಾರಕ್ಕೂ ಒಂದು ಬೆಲೆ ಸಿಗುತ್ತೆ. ಹಾಗೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರು ಸ್ವತಂತ್ರವನ್ನು ಕೊಟ್ಟರಲ್ಲ, ಅದಕ್ಕೂ ಕೂಡ ಬೆಲೆ ಉಳಿಸ್ದಂಗಾಗತ್ತೆ ಅಲ್ವಾ ಸ್ನೇಹಿತರೆ? ಇದೇ ಬೆಲೆಯನ್ನು ನಾವು ಗುರುವಿಗೂ ಸಹ ಕೊಡಬೇಕು, ಇದೇ ಬೆಲೆಯನ್ನು ನಾವು ಈ ಸೃಷ್ಟಿಕರ್ತನಿಗೂ ಕೊಡಬೇಕು ಸ್ನೇಹಿತರೆ. ಯಾಕಂದರೆ ಭಗವಂತನು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಸ್ವತಂತ್ರವನ್ನು ಕೊಟ್ಟಿದ್ದಾರೆ, ಜ್ಞಾನ ಬುದ್ಧಿ ಎಲ್ಲವನ್ನ ಕೊಟ್ಟು ಕಳಿಸಿದ್ದಾರೆ. ಹಾಗೆ ನಮ್ಮ ಆತ್ಮದಲ್ಲಿ ನೆಲೆಯಾಗೂ ಕೂಡ ಇದ್ದಾರೆ. ಅದನ್ನು ಗುರುತಿಸಿಕೊಳ್ಳುವ ಮನೋಭಾವನೆ ನಮಗಿರ್ಬೇಕಲ್ವಾ? ಆತ್ಮಸ್ವರೂಪಿಯಾಗಿ ಕೂಡ ಅವರು ನಮ್ಮಲ್ಲೇ ನೆಲೆಯಾಗಿದ್ದಾರೆ ಅಂದಮೇಲೆ ನಾವು ಯಾವ ರೀತಿ ವರ್ತನೆಗಳನ್ನು ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ನಾವು ಅವನ ಸೃಷ್ಟಿ ಅಂದಮೇಲೆ ಅವನ ಅಂಶ ನಮ್ಮಲ್ಲಿದ್ದೇ ಇರುತ್ತಲ್ಲ, ಅದೇ ಆತ್ಮ ಸ್ನೇಹಿತರೆ. ಹಾಗಾಗಿ ನಮ್ಮ ಚಲನ ವಲನಗಳನ್ನೆಲ್ಲ ಭಗವಂತ ಗಮನಿಸ್ತಾನೆ ಇರ್ತಾರೆ. ಅದಕ್ಕೆ ತಕ್ಕ ಹಾಗೆ ನಮಗೆ ಫಲಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಇಲ್ಲಿ ಯಾವ ರೀತಿ ಕರ್ಮವನ್ನು ಮಾಡ್ತೀವೋ ಅದೇ ರೀತಿ ಫಲಗಳನ್ನು ನಾವು ಭೋಗಿಸ್ತೀವಿ. ಈಗ ನಮ್ಮ ಹತ್ರ ಹಣ ಇದೆ, ಬಲ ಇದೆ, ಶಕ್ತಿ ಇದೆ, ಹೌದು. ಹಾಗಂತ ಕರ್ಮ ನಮ್ಮನ್ನು ಯಾವತ್ತೂ ಬಿಡೋದಿಲ್ಲ ಸ್ನೇಹಿತರೆ. ಹಣ ಇರಲಿ, ಬಲ ಇರಲಿ, ಏನೇ ಇದ್ರೂ ಅದು ತನ್ನ ಕೆಲಸವನ್ನು ಮಾಡೇ ಮಾಡುತ್ತೆ ಸ್ನೇಹಿತರೆ. ಭಗವಂತನ ದೃಷ್ಟಿಯಲ್ಲಿ ಸೃಷ್ಟಿ ಸಮಾನವಾಗಿದೆ, ಅದೇ ಥರ ಸೃಷ್ಟಿ ಕೂಡ ಆಗಿದೆ ಸ್ನೇಹಿತರೆ. ಇಲ್ಲಿ ಭಗವಂತ ಯಾವುದೇ ರೀತಿ ತಾರತಮ್ಯ ಮಾಡೇ ಇಲ್ಲ. ಇರುವೆಗೆ ಇರುವೆ ಭಾರ ಹೆಚ್ಚಾದರೆ ಆನೆಗೆ ಆನೆ ಭಾರ ಹೆಚ್ಚಾಗಿರುತ್ತೆ. ಹಾಗೆ ಆನೆಗಿರುವ ಕಷ್ಟ ಆನೆಗಿದ್ದೇ ಇರ್ತವೆ, ಇರುವೆಗಿರುವ ಕಷ್ಟ ಇರುವೆಗಿದ್ದೇ ಇರುತ್ತೆ. ಪ್ರತಿಯೊಬ್ಬರೂ ಇಲ್ಲಿ ಹೋರಾಟ ಮಾಡೇ ತಮ್ಮ ಜೀವನವನ್ನು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಒಂದು ಮರ ಕೂಡ ಕಾಲ ಕಾಲಕ್ಕೆ ತನ್ನ ಎಲೆಗಳನ್ನು ಉದುರಿಸುತ್ತೆ, ಹೋಳಾಗಿ ನಿಲ್ಲುತ್ತೆ. ಆಗ ಅದು ಅವಮಾನ ಅಂತ ಹೇಳಿ ಅನ್ಕೊಳ್ಳುತ್ತಾ ಅಂತ ಹೇಳಿ ಅನ್ಕೊಳ್ಳುತ್ತಾ? ನನ್ನೇ ಸೃಷ್ಟಿ ಮಾಡಿದ ಆ ಭಗವಂತನ ಮೇಲೆ ಭರವಸೆ ಇಟ್ಟು ತಾಳ್ಮೆಯಿಂದ ತನ್ನ ಸಮಯಕ್ಕಾಗಿ ಕಾಯುತ್ತೆ. ಭೂಮಿಯಿಂದ ನೀರಿನ ಸಾರ ಆಗಿರ್ಬೋದು, ಮಣ್ಣಿನ ಸಾರ ಆಗಿರ್ಬೋದು, ಹೀರ್ಕೊಳ್ತಾನೆ ಇರುತ್ತೆ. ತನ್ನ ಕೆಲಸವನ್ನು ತಾನು ಮಾಡ್ಕೊಳ್ತಾನೆ ಇರುತ್ತೆ. ಕಾಲ ಬದಲಾಗತ್ತೆ, ಅದು ಮತ್ತೆ ಚಿಗುರ್ಲಿಕ್ಕೆ ಶುರುವಾಗತ್ತೆ. ಹಾಗೆ ಮತ್ತೆ ಮರ ಮೊದಲಿನಂತೆ ಕಂಗೊಳಿಸ್ಲಿಕ್ಕೆ ಶುರುವಾಗತ್ತೆ ಅಲ್ವಾ ಸ್ನೇಹಿತರೆ? ಇದೇ ಥರ ಪ್ರತಿಯೊಂದು ಜೀವಿಗೂ ಇಲ್ಲಿ ಕಷ್ಟ ಸಮಸ್ಯೆಗಳನ್ನು ಎದುರಿಸಲೇಬೇಕಾಗಿರುತ್ತೆ ಸ್ನೇಹಿತರೆ. ಅಂತ ಈ ಸೃಷ್ಟಿಯಲ್ಲಿರುವ ಯಾವ ಜೀವಿಯೂ ತನ್ನ ಮೇಲಿರುವ ಭರವಸೆಯನ್ನು ಕಳೆದುಕೊಂಡಿಲ್ಲ ಅಂದಮೇಲೆ ನಾವಿನ್ನು ಮನುಷ್ಯರು ಬುದ್ಧಿವಂತರು, ನಾವ್ಯಾಕೆ ನಮ್ಮ ಮೇಲಿರುವ ಭರವಸೆಯನ್ನು ಕಳೆದುಕೊಳ್ಬೇಕು? ಎಲ್ಲ ಸರಿಯಾಗತ್ತೆ, ಒಳ್ಳೆಯದಾಗತ್ತೆ. ನಮ್ಮ ಕರ್ಮಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡೋಣ, ಭಗವಂತನ ಸೇವೆ ಮಾಡೋಣ, ನಂಬಿಕೆ ಇಡೋಣ. ಸೃಷ್ಟಿಗೆ ಕಾರಣನಾಗಿರುವ ಆ ಭಗವಂತ ಒಂದಲ್ಲ ಒಂದು ದಾರಿಯನ್ನು, ಅವಕಾಶವನ್ನು ಕೊಟ್ಟೇ ಕೊಡ್ತಾರೆ ನಮ್ಮ ಕರ್ಮಕ್ಕನುಸಾರವಾಗಿ ಅಂತೇಳಿ ನಾವು ಬಲವಾದ ಭರವಸೆಯನ್ನು ಇಟ್ಕೊಂಡು ಸಾಗಬೇಕು ಸ್ನೇಹಿತರೆ. ಈಗ ದಿನಗಳು ಕೆಟ್ಟದಾಗಿವೆ ಅಂದರೆ ಏನಾಯಿತು? ಮುಂದೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ. ಯಾರದಾದ್ರೂ ಬಗ್ಗೆ ಕೆಟ್ಟದಾಗಿ ಮಾತನಾಡೋದೇ ಆಗಲಿ, ಕೆಟ್ಟದನ್ನು ಬಯಸೋದೇ ಆಗಲಿ, ಬೇರೆಯವರ ಬಗ್ಗೆ ಕೆಟ್ಟ ಯೋಚನೆ ಮಾಡೋದೇ ಆಗಲಿ, ಮತ್ಸರ ತೋರೋದು, ದ್ವೇಷ ತೋರೋದು, ಶತ್ರುತ್ವ ತೋರೋದು ಎಲ್ಲ ನಾವು ಮಾಡ್ತಾ ಹೋದಾಗ ಇದು ನಮ್ಮನ್ನು ಅವನತಿಯ ಕಡೆಗೆ ಒಯ್ಯುತ್ತೆ ಹೊರತು ಉದ್ಧಾರವಾಗಲು ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಉದ್ಧಾರಕ್ಕೆ ಅಡೆತಡೆಯ ಗೋಡೆ ಅಂದರೆ ಇವೇ ಗುಣಗಳಾಗಿದ್ದಾವೆ. ಹಾಗಾಗಿ ಈ ಗುಣಗಳನ್ನು ತೊರೆದು ಒಳ್ಳೆಯ ಕರ್ಮಗಳೆಂಬ ಗುಣಗಳನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಬಾಬಾರವರು ಹೇಳ್ದಂಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೋ.
ನಿನ್ನ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರಿಗೆ ದಾನ ಧರ್ಮ ಸೇವೆಯನ್ನು ಮಾಡು. ನೀ ಪಕ್ಷಿಗಳಿಗೆ ಆಹಾರವನ್ನು ಕೊಡು. ಎಲ್ಲವೂ ಒಳ್ಳೆಯ ಕರ್ಮಗಳು, ನಿನ್ನ ಅತ್ಯಂತ ಕಷ್ಟದ ಕಾಲದಲ್ಲಿ ಕೈ ಹಿಡಿಯುವ ಪುಣ್ಯಗಳು ಅಂತಲೇ ಬಾಬಾರವರು ಹೇಳಿದ್ದಾರೆ ಸ್ನೇಹಿತರೆ. ನೀನು ಯಾರಿಗೇ ಒಳ್ಳೆಯದನ್ನು ಮಾಡು, ನಾನು ನಿನಗೆ ಒಳ್ಳೆಯದನ್ನು ಮಾಡ್ತೀನಿ. ನೀನು ಯಾರಿಗಾದರೂ ಅನ್ನದಾನ ಮಾಡು, ನಾನು ನಿನಗೆ ಉಡಲು ಉಣ್ಣಲು ಕೊರತೆ ಇಲ್ಲದಂತೆ ನಿನ್ನನ್ನು ನಿನ್ನ ಕುಟುಂಬವನ್ನು ಕಾಪಾಡ್ತೀನಿ ಅಂತ ಹೇಳಿ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ತಮ್ಮ ಭರವಸೆಯಲ್ಲಿ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಆ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗೋಣ, ಬಾಬಾನ ಅನುಗ್ರಹ ಆಶೀರ್ವಾದ ಪಡೆಯೋಣ. ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಕೆಟ್ಟ ಅಭಿಪ್ರಾಯಗಳನ್ನು, ಯೋಚನೆಗಳನ್ನು, ಯೋಜನೆಗಳನ್ನು ದೂರ ತಳ್ಳೋಣ. ನಮ್ಮಲ್ಲೂ ಕೂಡ ಸಕಾರಾತ್ಮಕ ಆಲೋಚನೆಗಳನ್ನು ಬೆಳೆಸಿಕೊಂಡು ನಮ್ಮ ಆತ್ಮದಲ್ಲೇ ವಾಸವಾಗಿರುವ ಆ ಗುರುವಿಗೆ ನಮಸ್ಕರಿಸಿ ಧ್ಯಾನದ ಮೂಲಕ ಅವರನ್ನು ಜಾಗೃತಗೊಳಿಸ್ಕೊಳ್ತಾ ಉದ್ದೇಶವನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಸಾಗೋಣ ಸ್ನೇಹಿತರೆ. ಖಂಡಿತ ನಮ್ಮ ಜೀವನ ಒಂದು ವಿಭಿನ್ನ ರೀತಿಯಲ್ಲಿ ಒಳ್ಳೆಯ ದಡವನ್ನೇ ಸೇರುತ್ತೆ ಸ್ನೇಹಿತರೆ. ಯಾಕಂದರೆ ಆ ಗುರುವೇ ನಮ್ಮ ಮಾರ್ಗದರ್ಶಕರಾಗಿದ್ದಾರೆ, ನಮ್ಮ ಬೆಂಬಲಿಗರಾಗಿದ್ದಾರೆ, ನಮ್ಮ ಸಹಾಯಕರಾಗಿದ್ದಾರೆ, ಜೊತೆ ನಡೆಯುವ ಜೊತೆಗಾರನಾಗಿದ್ದಾರಲ್ವಾ. ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ.
ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿದ ಹಾಗೆ ಕುಕ್ ವಿತ್ ಸಾಯಿ ಕೀರ್ತಿ ಅಡುಗೆ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.